ಅವ್ರು ತುಂಬಾ ಆಪ್ಯಾಯಮಾನ ಅನ್ಸುತ್ತೆ. ಆಸ್ಕರ್ ಫರ್ನಾಂಡಿಸ್ ಅವ್ರು ಹಾಗೆ ಇದ್ರು. ಆಸ್ಕರ್ ಫರ್ನಾಂಡಿಸ್ ಅಂತ ಇದ್ರಲ್ಲ, ಅವ್ರು ಹಾಗೆ ಇದ್ರು. ಅವ್ರಿಗೆ ಒಂದು 3,000ದಿಂದ 4,000 ಜನ ಕಾರ್ಯಕರ್ತರ ಹೆಸರು ಮತ್ತೆ ಅವರ ಅಡ್ರೆಸ್ರು, ಅವ್ರ ಮನೆ ಅಡ್ರೆಸ್ ಎಲ್ಲ ನೆನಪಲ್ಲಿ. I had a client who knew not only the name but their landline telephone numbers also and their date of birth, ಯಾಕೆಂದ್ರೆ ಅವ್ರು LIC agent. And ಯಾರು ಮರ್ತರು ಬೇಡ, ನಾವೇ ಮರ್ತ್ ಬಿಡ್ಬೋದು ನಮ್ಮ ಬರ್ಡೇನ, ಅವ್ರು ಮರೆಯಂಗಿರ್ತಿರ್ಲಿಲ್ಲ. ಬಿಫೋರ್ 9 o'clock ಎಷ್ಟೊತ್ತಿಗೋ ಅವತ್ತು ಒಂದ್ ವಿಸಿಟ್ ಹಾಕಿ ಒಂದ್ ಸ್ವಲ್ಪ ಚಾಕ್ಲೇಟ್ ಕೊಟ್ಬಿಟ್ಟು ಹೋಗ್ಬೋದು. ಗ್ರೇಟ್ ಥಿಂಗ್. ಕೆಲವ್ರಿಗೆ ಅದೊಂದಿರುತ್ತೆ. ಮೊಬೈಲ್ ಬಂದು ನಮ್ಮ ಕೆಪಾಸಿಟಿನ ಕಡಿಮೆ ಮಾಡ್ಬಿಡ್ತದೆ. ಈಗ ಕಿತ್ ಅಂಡ್ ಕಿನ್ ಇರ್ತಾರಲ್ಲ, ನಮ್ಮ ಮನೆಯವ್ರದೇನೆ, ಸ್ಪೌಸ್ದು, ಚಿಲ್ಡ್ರನ್ದು ನಂಬರ್ ಹೇಳಲಿಕ್ಕೆ ಆಗುದಿಲ್ಲ ನಮ್ಗೆ. ಅದೇ ನಮ್ಮ office old 5 digit telephone number ಇತ್ತು, 5 ಡಿಜಿಟ್ಸ್ ಟೆಲಿಫೋನ್ ನಂಬರ್ ಇತ್ತು ನಮ್ಗೆ. ಆಮೇಲೆ 6 ಡಿಜಿಟ್ಸ್ ಆಯ್ತು. ಅದೇ ತರ ನಮ್ಮ ಮನೇದಿತ್ತು 5 ಡಿಜಿಟ್ಸ್ ಟೆಲಿಫೋನ್ ನಂಬರ್, ಅದೆಲ್ಲ ನನ್ಗೆ ನೆನಪಿದೆ. ಈಗ ನನ್ನ ಮಗಂದು ಮೊಬೈಲ್ ನಂಬರ್ ಕೇಳಿದ್ರೆ ನಂಗೆ ನೆನಪಿಲ್ಲ, ಯಾಕಂದ್ರೆ ಎಲ್ಲ ಹೆಸರು ಸೇವ್ ಮಾಡ್ಕೊಂಡ್ಬಿಡ್ತೀವಲ್ಲ. So therefore it's very difficult. ಈ ಮೆಮೊರಿ ಟೆಸ್ಟ್ ಹೋದ್ರೆ ಇದೆಲ್ಲ ಕೇಳ್ತಾರೆ, ಈ ಕಷ್ಟ. ಈಗ ಏನ್ ಬೇಕಾದ್ರೂ ಮೊಬೈಲ್ ತೆಗೆದ್ರಲ್ಲೇ ನಮ್ದು ಅಂಗಡಿ ತೆಗೆದಂಗೆ, ಇಲ್ಲ ಇಲ್ವೇ ಇಲ್ಲ. ನಮ್ಗೆಲ್ಲ ಈ ಫಿಂಗರ್ ಟಿಪ್ಸ್ ಅಲ್ಲಿ ಕೊಟ್ಬಿಟ್ಟಿದ್ದಾರೆ ಹೆಂಗ್ ಲೆಕ್ಕ ಮಾಡೋದನ್ನ. ನಾನು ಸುಮಾರು ವರ್ಷಗಳ ಕಾಲ 21ರ ಮಗ್ಗಿ, 22ರ ಮಗ್ಗಿ, 25ರ ಮಗ್ಗಿ, 30ರ ಮಗ್ಗಿ ಎಲ್ಲ ಹೇಳ್ತಾ ಇದ್ದೆ. ಸಾಧಾರಣ 1ರಿಂದ 10ಕ್ಕೆ ಕಳ್ಸ್ಕೊಡ್ತಾರೆ, 10ರಿಂದ 20ಕ್ಕೆ ಕಲ್ಸ್ಕೊಡ್ತಾರೆ, 21ನೇ ಮಗ್ಗಿ, 22ನೇ ಮಗ್ಗಿ ಎಲ್ಲ ಕಲ್ಸ್ಕೊಡ್ತೀವಿ. ನಮ್ಗೆಲ್ಲ ಕಲ್ಸ್ಕೊಡೋರು. It's good ಆಗುತ್ತೆ. ಅದು ಆಣೆ ಇದ್ದ ಕಾಲಕ್ಕೆ ಹಂಗೆ ಇತ್ತು. 16 ಆಣೆ ಅಂತಂದ್ರೆ 1 ರೂಪಾಯಿ, 4 ಆಣೆ ಅಂತ ಹಂಗೆ ಬಂದಿದ್ದು 25 ಪೈಸೆ. 25 ಪೈಸಾ 16 ಆಣೆ 1 ರೂಪಾಯಿ ಇತ್ತಲ್ಲ, ಅವಾಗ ಅದೇ ತರನೇ ಇತ್ತು. If U C centimetres ಬರೋದಕ್ ಮುಂಚೆ ಇಂಚಸ್ ಇದ್ದಾಗ ಹಾಗೆ ಇತ್ತು. ಇವಾಗೂನು ನಮ್ಮ ಈ ಕರಕುಶಲ ಕರ್ಮಿಗಳು, ಬಡಗಿಯವರು ಎಲ್ಲ ಮಾಡ್ತಾರಲ್ಲ, ಅವರೆಲ್ಲ ಲೆಕ್ಕ ಹಾಕೋದು 1 ನೂಲು 2 ನೂಲು ಅಂತ ಲೆಕ್ಕ ಹಾಕ್ತಾರೆ. ನೂಲು ಅಂತಂದ್ರೆ ಅದ್ರೊಳಗಡೆ 1/8, 1/12 inch ಒಂದ್ ನೂಲು. ಸೊ ಅಲ್ಲಿ ಲೇತ್ ಕೆಲಸ ಮಾಡೋರ್ಗೆ 1/8 1/4 ಅಂತ ಅಂದು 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 ಅದೇ ಅಭ್ಯಾಸ ಆಗೋದು. ಈಗ ಅದು ಹೋಗಿ CNC lathes and other things coming up again, ಇದು ಹೊಟ್ಟೋಗ್ತಾ ಇದೆ ಆ ಗುಣ.
ಮಾಡ್ಕೊಳ್ಳುತ್ತೆ. ಪ್ರಿಸಿಷನ್ ಚೆನ್ನಾಗಿದೆ ಒಂದ್ ಸೈಜ್ ಅಲ್ಲಿ ಆದ್ರೆ ಆ ಗುಣ ಮಾಡ್ಕೊಳ್ಳುತ್ತೆ. ಪ್ರಿಸಿಷನ್ ಚೆನ್ನಾಗಿದೆ ಒಂದ್ ಸೈಜ್ ಅಲ್ಲಿ ಆದ್ರೆ ಮನುಷ್ಯನ ಕೆಪಾಸಿಟಿ ಜೀನ್ಸ್ ಅಲ್ಲೇನೆ ಮುಟ್ಟು ಹೋಗುತ್ತೇನೋ ಅನ್ಸುತ್ತೆ. ಇದು ನೆಕ್ಸ್ಟ್ ಜನರೇಷನ್ಗೆ ಅದನ್ನ ನೆನ್ಪಿಟ್ಕೊಳ್ಳೋ ಶಕ್ತಿನೇ ಕಡಿಮೆ ಆಗ್ಬಿಟ್ರೆ. ಬರೆಯೋದ್ ನಿಂತು ಹೋಗಿದೆ, ಕಾಗದ ಬರೆಯೋದ್ ನಿಂತು ಹೋಗಿದೆ. ಈಗ ಮಕ್ಕಳಿಗೆ ಸ್ಕೂಲಲ್ಲಿ 5 ನಂಬರ್ಗೋಸ್ಕರ ಕಾಗದ ಬರೆಯೋದ್ ಬಿಟ್ರೆ ಕಾಗದ ಬರೆಯೋದ್ ನಿಂತು ಹೋಗಿದೆ. How to communicate ಅಂತಂದ್ರೆ ಕೇಳ್ತಾರೆ ಮಕ್ಕಳು, ಯಾಕ್ ಬೇಕು ಒಂದ್ SMS ಕಳ್ಸಿದ್ರೆ ಸಾಲ್ದ? So we are heading to somewhat different.